So friends, first time ಇದು ದೋಣಿ ಅಂತಾರೆ, ಏನಂತಾರೆ ಇದು? ಬೋಟ್, ದೋಣಿನ ಬೋಟ್ ಅನ್ಬೇಕಾ ಇದಕ್ಕೆ? So friends, first time boat ಓಡಿಸ್ತಾ ಇದ್ದೀನಿ ನಾನು. ಸೊ ಫ್ರೆಂಡ್ಸ್, ಶರಾವತಿ ಬೋಟಿಂಗ್ನ ಇವಾಗ ಎಕ್ಸ್ಪೀರಿಯನ್ಸ್ ಮಾಡೋಕೆ ಹೋಗ್ತಾ ಇದೀವಿ. ಯಾವ ಕಡೆಯಿಂದ ಬರೋದಣ್ಣ? ಸೊ ಫ್ರೆಂಡ್ಸ್, ಫಸ್ಟ್ ಟೈಮ್ ಶರಾವತಿ ರಿವರ್ನ ಬೋಟಿಂಗ್ ಎಕ್ಸ್ಪೀರಿಯನ್ಸ್ ಮಾಡ್ತಿರೋದು. ಇದು ಸೀಸನಿಗೆ ಪ್ರಕಾರ ರೇಟಿಂಗ್ ಎಲ್ಲ ಚೇಂಜ್ ಆಗ್ತಾ ಇರುತ್ತೆ. ಇವಾಗ ನಾವು ಮಾತಾಡಿರೋದು ಲೋಟಸ್ ಮತ್ತು ಒಂದು ಎರಡು ಪ್ಲೇಸ್ ಸೇರಿ 1200ಗೆ ಮಾತಾಡಿದ್ದೀವಿ. ನೀವೇನಾನ ಬಂದರೆ ನೆಗೋಷಿಯೇಟ್ ಮಾಡಿ ಮಾತಾಡಿ. ಸೊ ಫ್ರೆಂಡ್ಸ್, ಇದು ಬಂದು ಮ್ಯಾಂಗ್ರೋವ್ಸ್ ಪ್ಲೇಸ್ ಅಂತೆ. ಈ ಬೋಟಿಂಗ್ ಅವ್ನು ಹೇಳ್ತಾ ಇದ್ದಾನೆ, ಅವನೇನು ಹೇಳಿದ್ರು ಹ್ಞೂ ಅನ್ಬೇಕು, ಯಾಕಂದ್ರೆ ಇಲ್ಲಿ ಏನು ನಮ್ಗೆ ಏನು ಗೊತ್ತಾಗ್ತಿಲ್ಲ. ಬಟ್ ಮರ ಗಿಡ ಇದಾವೆ, ಮ್ಯಾಂಗ್ರೋವ್ಸ್ ಪ್ಲೇಸ್ ಅಂತ ಹೇಳ್ತಾ ಇದ್ದಾನೆ. ಅದೇನಕ್ಕೆ ಮ್ಯಾಂಗ್ರೋವ್ಸ್ ಪ್ಲೇಸ್ ಅಂತ ಹೇಳೋದ್ನೋ ಗೊತ್ತಾಗ್ಲಿಲ್ಲ ಅಷ್ಟೇ. ಅವನೇನಕ್ಕೆ ಹೇಳ್ದಿದ್ರು ಹ್ಞೂ ಅಂತ ಹೇಳ್ತಾ ಇದೀವಿ ಅಷ್ಟೇ. ಮಸಾಲೆ ಮಜ್ಜಿಗೆ,
ಹಣ್ಣಿಂದು.
ಮಸಾಲೆ ಮಜ್ಜಿಗೆ ಕೊಡಿ.
ಇದು ಎರಡು ಕೊಡ್ತೀವಿ, ಯಾವ್ದು ಬೇಕೋ ತಕೊಳ್ಳಿ, ಒಂದು ಟ್ರೈ ಮಾಡಿ ನೋಡಿ, ವಾಪಸ್ ತಗೊಳ್ತೀವಿ.
ಹಾಂ, Okay okay.
ಚೆನ್ನಾಗಿದೆ ನೋಡಿ.
ಹ್ಞೂ, ಮಂಜೆ ನಾಕೋ ಸ್ವೀಟ್ ನಾಕೋ ಮಸಾಲೆ ಮಜ್ಜಿಗೆ ಇದೆಪ್ಪ.
ಪಿತ್ತ ಅಸಿಡಿಟಿಗೆಲ್ಲ ಚೆನ್ನಾಗಿ ಬರುತ್ತೆ.
ಓ thank you ಅಣ್ಣ. ನೀವೊಂದು ತಗೊಳ್ಳಿ ಅಣ್ಣ. ಅಣ್ಣ ಕೊಡ್ತೀರಾ?
ಅವ್ರಿಗೆ ಕೊಡ್ತೀವಿ, ಕೊಡ್ತೀವಿ.
ಕೊಡಿ.
10 ರೂಪಾಯಿ ಒಂದು.
ಈ ಬಿಸಿಲಿಗೆ ತಂಪನೆಯ ಮಜ್ಜಿಗೆ.
ಚಿತ್ರದುರ್ಗ ಆಯ್ತು.
ಹೌದು, ನಮ್ಮ ಚಿತ್ರದುರ್ಗ ಕೋಟೆ ಫೇಮಸ್ ಇದೆ ನೋಡಿ, ವಾಣಿ ವಿಲಾಸ ಸಾಗರ ಹಂಗೆ. ಹಾ, ಡ್ಯಾಮ್. ಒಂದು ಒಳ್ಳೆ ಸ್ವೀಟ್ ಫ್ಯಾಮಿಲಿನ ಮೀಟ್ ಆಗಂಗಾಯ್ತು. ಮತ್ತೆ ನಮ್ಮ ಪಯಣ ಶುರು ಮಾಡ್ತಾ ಇದೀವಿ. ಕೇರಳ ಸ್ಪಾಟ್ ಅಂತ ಹೇಳ್ತಾರೆ. ಸೊ ಇದು ಮುಗಿಸ್ಕೊಂಡು ಇವಾಗ ಲೋಟಸ್ ಕಡೆ ಹೋಗ್ತಾ ಇದೀವಿ ನಾವು. ಸೊ ಫ್ರೆಂಡ್ಸ್, ಇದು ಲೋಟಸ್ ಸ್ಪಾಟಿಗೆ ಬಂದಿರೋದು ನಾವು. ನೀರು ಜಾಸ್ತಿ ಆಗಿರೋದ್ರಿಂದ ನಮಗೆ ಲೋಟಸ್ ಗಿಡ ಯಾವುದು ಕಾಣ್ತಾ ಇಲ್ಲ. ಮಧ್ಯಾಹ್ನ 1 ಗಂಟೆ ಒಳಗೆ ಬರ್ತಿದ್ರೆ ನಮಗೆ ಲೋಟಸ್ ಗಿಡ ಕಾಣೋದು. ಏನು ಮಾಡೋಕ್ಕಲ್ಲ, ನಮ್ಮ ದುರದೃಷ್ಟ. ಈ ಕಡೆ ನೋಡಿದ್ರು ವೆಡ್ಡಿಂಗ್ ಶೂಟು, ಹಂಗೆ ಈ ಕಡೆ ಬಂದರೆ ಈ ಕಡೆ ಬಂದ್ರು ವೆಡ್ಡಿಂಗ್ ಶೂಟ್. ಇಲ್ಲಿ ಫುಲ್ಲು ಡ್ರೋನಿಂದ ನಡೀತಾ ಇದೆ. ಇಲ್ಲ ಮಕ್ಕಂಬಿಟ್ಟಿದ್ದಾರೆ ಹುಡುಗ ಹುಡುಗಿ. ಸೊ ಫ್ರೆಂಡ್ಸ್, ಫಸ್ಟ್ ಟೈಮ್ ಇದು ದೋಣಿ ಅಂತಾರೆ, ಏನಂತಾರೆ ಇದು? ಬೋಟ್, ದೋಣಿನ ಬೋಟ್ ಅನ್ಬೇಕಾ ಇದಕ್ಕೆ? ಸೊ ಫ್ರೆಂಡ್ಸ್, ಫಸ್ಟ್ ಟೈಮ್ boat ಓಡಿಸ್ತಾ ಇದ್ದೀನಿ ನಾನು.
ಓಟ್ ಬಾ.
ಎಷ್ಟು ಲೀಟರ್ ಕೊಡ್ತಿರೋದಿಲ್ಲ, ಎಷ್ಟು ಲೀಟರ್ ಕಡಿಮೆ ಕೊಡ್ಬೇಕು, ಜಾಸ್ತಿ ಕೊಟ್ರೆ ಹೋಗ್ಬಿಡುತ್ತೆ ಆ ಕಡೆ ಈ ಕಡೆ.
ಅಣ್ಣವ್ರಿಗೆ ಫುಲ್ ಧನ್ಯವಾದಗಳು ಬೋಟ್ ಓಡಿಸೋಕೆ ಕೊಟ್ಟಿದ್ದಕ್ಕೆ. ಫೈನಲಿ ನಮ್ಮ ಡೆಸ್ಟಿನೇಷನಿಗೆ ಬಂದು ರೀಚ್ ಆಗಿದ್ದೀವಿ. 1200 ಮಾತಾಡಿದ್ವಿ. ಶರಾವತಿ ಬ್ಯಾಕ್ ವಾಟರ್ ರಿವರ್ನ ಎಕ್ಸ್ಪೀರಿಯನ್ಸ್, ಒಳ್ಳೆ ಬೋಟಿಂಗ್ ಎಕ್ಸ್ಪೀರಿಯನ್ಸ್ ಕೊಟ್ಟಿದ್ದಾರೆ ಅಣ್ಣವರು. ಅಣ್ಣ, ನಿಮ್ಮ ನಂಬರ್ ಹೇಳಿ.
94 82 21 24 21.
ಹಾಂ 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 ಓಕೆ, ಇವ್ರ ನಂಬರ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಹಾಗೆ ನೀವೇನಾನ ಈ ಕಡೆ ಬಂದರೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ಇವ್ರು. ಸೊ ಒಳ್ಳೆ ಬೋಟಿಂಗ್ ಎಕ್ಸ್ಪೀರಿಯನ್ಸ್ ಆಗಿದೆ. ಇಲ್ಲಿಂದ ಇವಾಗ ಹೊರಡ್ತಾ ಇದೀವಿ ನಾವು. ಗೈಸ್, ಗೋಕರ್ಣ ಬಂದಿದ್ವಿ. ಒಂದು 10 ನಿಮಿಷ ಮುಂಚೆ ಬರ್ತಿದ್ರೆ ಒಂದು ಒಳ್ಳೆ ಟೈಮ್ ಲ್ಯಾಪ್ಸ್ ಸಿಗೋದು ಸನ್ಸೆಟ್ಟಿಂದು. ಸ್ವಲ್ಪ ಟ್ರಾಫಿಕ್ ಆಗಿರೋದ್ರಿಂದ ಒಂದು 10 ನಿಮಿಷ ಲೇಟ್ ಆಯಿತು, ಸನ್ಸೆಟ್ ಮಿಸ್ ಆಯಿತು. ಇವತ್ತಿನ ಲಾಸ್ಟ್ ಪ್ಲೇಸ್ ಬಂದು ಗೋಕರ್ಣ ಓಮ್ ಬೀಚಿಗೆ ಬಂದಿದ್ದೀನಿ. Guys, welcome to Om beach Gokarna. Already sunset ಆಗಿದೆ, ಆದರೂ ಬೆಳಕು ನೋಡಿ ಎಷ್ಟೊಂದಿದೆ ಈ ಕಡೆ. ಒಂದೊಳ್ಳೆ ಟೈಮ್ ಸ್ಪೆಂಡ್ ಆಗ್ತಿದೆ. ಎದುರುಗಡೆ ಅಲೆಯ ಸದ್ದು, ಪ್ರಶಾಂತವಾಗಿ ತಣ್ಣನೆಯ ಗಾಳಿ ಜೊತೆಗೆ ಆರಾಮಾಗಿ ಕೂತ್ಕೊಂಡಿದ್ದೀವಿ.
1 hour later.
Chicken gravy ಜೊತೆಗೆ ಪರೋಟ. ಸೊ ಫ್ರೆಂಡ್ಸ್, ಗೋಕರ್ಣದಲ್ಲಿ ಬರೀ ಓಮ್ ಬೀಚ್ ನೋಡ್ಕೊಂಡೆ ಮತ್ತೆ ರಿಟರ್ನ್ murudeshwaraದಲ್ಲಿ ಸ್ಟೇ ಆಗೋಣ ಅಂತ ಹೇಳಿ ವಾಪಸ್ ಬಂದ್ವಿ. ಹಾಗೆ ಬರ್ತಾ ನಾವು ಮಧ್ಯಾಹ್ನ ಏನು ಲಂಚ್ ಮಾಡಿದ್ವು ಅದೇ ಹೋಟೆಲಲ್ಲಿ ಡಿನ್ನರ್ ಕೂಡ ಮಾಡಿದ್ದೀವಿ. ರೀಸನಬಲ್ ಫೇರಾಗಿ ಒಳ್ಳೆ ಒಂದು ನಾನ್ ವೆಜ್ ಪ್ರಿಯರಿಗೆ ಒಂದು ಒಳ್ಳೆ ಹೋಟ್ಲು ಅಂತ ಹೇಳ್ಬೋದು. ಸೊ ನೀವೇನಾನ ಹೊನ್ನಾವರಕ್ಕೆ ಬಂದರೆ ಸಾಹಿಲ್ ಹೋಟೆಲ್ ಅಂತ ಹೇಳಿ, ಸೊ ನೀವೇನಾನ ಬಂದರೆ ಈ ಹೋಟೆಲಿಗೆ ಒಂದ್ಸಲ ವಿಸಿಟ್ ಮಾಡಿ. ಹೊನ್ನಾವರದಲ್ಲಿ ಸಾಹಿಲ್ ಹೋಟೆಲ್ ಅಂತ ಹೇಳಿ. ಸೊ ಇದು ಒಳ್ಳೆ ನಾನ್ ವೆಜ್ ಪ್ರಿಯರಿಗೆ ಒಂದು ಒಳ್ಳೆ ಹೋಟೆಲ್ ಅಂತಲೇ ಹೇಳ್ಬೋದು.
ಹೋದೆ ನಾನು ಕಳೆದು ಅಂತ ರೂಪಸಿ ನನ್ನ ಧ್ಯೇಯ.
Hi, good morning friends. ಇವತ್ತು ಡೇ 2. ನಾವಿವಾಗ ಬಂದು ಮುರುಡೇಶ್ವರದಲ್ಲಿದ್ದೀವಿ. ನೈಟೇ ಬಂದು ಮುರುಡೇಶ್ವರದಲ್ಲಿ ಸ್ಟೇ ಆಗಿದ್ವಿ. ಸೊ ಅದನ್ನೇನಂತೂ ತೋರ್ಸೋಕ್ಕಾಗಿಲ್ಲ, ಯಾಕಂದರೆ ಫುಲ್ ಟಯರ್ಡ್ ಆಗಿದ್ವಿ. ಹಾಗಾಗಿ ಇವಾಗ ಬೆಳಿಗ್ಗೆ ಫ್ರೆಶ್ ಅಪ್ ಆಗಿ ಇಲ್ಲಿಂದ ರೂಮ್ ಚೆಕ್ಔಟ್ ಆಗ್ತಾಯಿದ್ದೀವಿ. ಫ್ರೆಂಡ್ಸ್, ಇವಾಗ ರೂಮ್ ಚೆಕ್ಔಟ್ ಮಾಡ್ತಾಯಿದ್ದೀವಿ. ರೂಮ್ ಬಂದು ಈ ಥರ ಇದೆ ನೋಡಿ. 2 ಬಾತ್ರೂಮು, 3 ಬೆಡ್ ಆ ಥರ ತೊಗೊಂಡಿದ್ದೀವಿ. ಇದು ಬಂದು 1200 ರುಪೀಸ್ ಆಗೈತೆ ನಮಗೆ. ಗೈಸ್, ಇದೇ ರೆಸಿಡೆನ್ಸಿಯಲ್ಲಿ ರೂಮ್ ಬುಕ್ ಮಾಡಿದ್ದು. ಬಟ್ ಇವನು ತೋರಿಸಿದ್ದೆ ಒಂದು ರೂಮು, ಕೊಟ್ಟಿದ್ದೆ ಒಂದು ರೂಮು. ನೆಕ್ಸ್ಟ್ ಟೈಮ್ ಬಂದು ಪ್ರಾಪರಾಗಿ ಒಂದು ರೂಮ್ ನೋಡಿ ತೋರಿಸಿದ ಮೇಲೆ ಅದನ್ನೇ ಕೊಡೋಕ್ಕೆ ನೀವೇನನ್ನ ಬಂದರೆ ವಿಚಾರಿಸಿ. ತಿಂಡಿಗೆ ಇಡ್ಲಿ ತೊಗೊಂಡಿದ್ದೀವಿ. Guys, welcome to Murudeshwar. ಈ ಕಡೆ ಗೋಲ್ಡ್ ಕಲರ್ ಶಿವ. ಇಷ್ಟೊಂದು ಪಾರ್ಕಿಂಗ್ ಇದೆ ಈ ಕಡೆ, ತಗೊಂಬಂದು ಇಲ್ಲಿ ನಿಲ್ಲಿಸ್ಕೊಂಡಿದ್ದಾನೆ. ಪ್ರೋ ಡ್ರೈವರ್ ಅಂತಾರೆ ಇವ್ರಿಗೆ. ಅಂತೂ ಇಂತೂ ಗಾಡಿ ಹೊರಗೆ ತೆಗೆದ್ರು. ಜೂಮಾನ್ದಲ್ಲೂ ಇವನು ಮತ್ತೆ ಗಾಡಿ ತಗೊಂಡು ಬೀಚ್ ಹತ್ರ ಬರಲ್ಲ ಇವನು, ಮುಗಿದ ಕತೆ ಇವನು. ಪಬ್ಲಿಕ್ ನೋಡಿ ಎಷ್ಟು ಸಪೋರ್ಟ್. murudeshwar ಜನತೆಗೆ ಒಂದು ಇದಕ್ಕೊಂದು ಹ್ಯಾಟ್ಸ್ ಆಫ್ ಹೇಳ್ಬೇಕು, ಯಾಕಂದ್ರೆ ಫುಲ್ ಸಪೋರ್ಟ್ ಮಾಡಿದ್ದೆ ಅವರೇ ಬಂದಿಲ್ಲ. ಲಾಸ್ಟಿಗೆ ಹಗ್ಗದಿಂದ ಎಳ್ದಿದ್ದಕ್ಕೆ ಬಂದಿರೋದು. ಗಾಯ್ಸ್, ಇವಾಗ ಗಾಡಿ ತೆಗ್ದಿದ್ದು ಏನು ನೋಡಿದ್ರು ವಿಡಿಯೋ. ಇವಾಗ ಅವರೆಲ್ಲ ಒಂದು 30 ಮೆಂಬರ್ಸು 40 ಮೆಂಬರ್ಸ್ ಇದ್ದಾರೆ. ಫಸ್ಟೇ ಮಾತಾಡ್ಕೋಬೇಕಿತ್ತು. ಇವಾಗ ಅವರು 3000 ಕೊಡಿ, 4000 ಕೊಡಿ, 5000 ಕೊಡಿ ಅಂತ ಹೇಳಿ ಮಾತಾಡ್ತಾರೆ. ಅದೇನೋ ಡಿಬೇಟ್ ಇದ್ದು, ಬಟ್ ಅವ್ರವ್ರದ್ದು ಸಮಸ್ಯೆ, ಅವ್ರು ಎಷ್ಟು ಇಸ್ಕೊಳ್ತಾರೋ ಅವರು ಅದು ಅವ್ರಿಗೆ ಬಿಟ್ಟಿದ್ದು. ಬಟ್ ನನಗೇನಂದರೆ ಬಂದಾಗ ಪಾರ್ಕಿಂಗ್ ಎಲ್ಲಿರುತ್ತೋ ಅಲ್ಲಿ ಹಾಕ್ಬೇಕು ಗಾಡಿ. ಅದು ಬಿಟ್ಟು ಇಲ್ಲಿ ಡ್ರಿಫ್ಟ್ ಹೊಡಿಯೋದು, ತೊಗೊಂಬಂದು ಶೋಕಿ ಮಾಡೋದೆಲ್ಲ ಮಾಡಿದ್ರೆ ಸುಮ್ಮನೆ ಗಾಡಿಗೂ ತೊಂದರೆ, ಬೇರೆಯವ್ರಿಗೂ ತೊಂದರೆ ಆಗುತ್ತೆ. ಇದು ನನ್ನ ಅನಿಸಿಕೆ. ಮೊದಲು ಬರೇ ಒಂಟೆ ಸವಾರಿ, ಬೋಟಿಂಗ್ ಮಾತ್ರ ಇತ್ತು. ಇವಾಗ ನೋಡಿ ಕುದುರೆ ಸವಾರಿ, ಒಂಟೆ ಸವಾರಿ, ಮತ್ತು ಬಲೂನು, ಪ್ರತಿಯೊಂದು ಗೇಮ್ಸ್ ಎಲ್ಲ ಇವಾಗ ಜಾಸ್ತಿ ಬಂದ್ಬಿಟ್ಟದಾವೆ ಇಲ್ಲಿ. ಇದು ಬಂದು ಪರ್ ಪರ್ಸನ್ 100 ರುಪೀಸ್ ಬರುತ್ತೆ. ಒಂದು ರೌಂಡ್ ಹೋಗಿ ಕರ್ಕೊಂಬರ್ತಾರೆ ಈ ಬೋಟಲ್ಲಿ.
ಇದು ಪರ್ ಹೆಡ್ 100 ರುಪೀಸು. ಒಂದು 15 ಮಿನಿಟ್ಸ್ ಏನೋ ಇದರಲ್ಲಿ ಹೋಗಿ ಬರ್ಬೋದು. ಇದು ಫಸ್ಟ್ ನಮ್ಮ ಕನ್ನಡದಲ್ಲಿ ಫಸ್ಟ್ ಬಂದು ಮಲ್ಪೆ ಬೀಚಲ್ಲಿ ಮಾಡಿದರು. ಇವಾಗ murudeshwar ಬಿಡುವ ಸಮಯ. ಲಾಸ್ಟ್ ಒಂದು ವ್ಯೂ ನೋಡ್ಕೊಂಡು ಇಲ್ಲಿಂದ ಹೊರಡ್ತಾ ಇರೋದೆ. ಸೊ ಫ್ರೆಂಡ್ಸ್, ಇವಾಗ murudeshwar ನೋಡಿದ್ದಾಯಿತು. ಹುಡುಗರು ಈಜಾಡ್ತೀನಿ ಅಂತ ಹೇಳಿದ್ರು, ಬಟ್ ಅವರು ಫುಲ್ ನೀರು ಗಲೀಜಿದೆ ಅಂತ ಹೇಳಿ, ಸೊ ಅಣ್ಣ ಮಲ್ಪೆಯಲ್ಲಿ ಆಡೋಣ ಅಂತ ಹೇಳಿದ್ರು. ಸೊ ಅದಕ್ಕೆ ಅಲ್ಲಿ ಹೋಗ್ತಾ ಇದ್ದೀವಿ.